ನಮಸ್ಕಾರ ಎಲ್ರಿಗೂ. ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಇನ್ನು I P L two thousand twenty ಸಿಕ್ಸ್ಗೆ R C ಬಿಗೆ ರಿಂಕು ಸಿಂಗ್ Trade ಆಗಿದ್ದಾರಂತ ಮಾಹಿತಿ ಬರ್ತದೆ. ಇದು ಫೇಕಾ ಅಥವಾ ರಿಯಲ್ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ಯಾರಾದರೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಆರ್ ಸಿ ಬಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಚೊಚ್ಚಲ ಬಾರಿಗೆ ಚಾಂಪಿಯನ್ ಆಗಿತ್ತು. ಇದಾದ ಬಳಿಕ ನೆಕ್ಸ್ಟ್ ನಾವೀಗ I P L two thousand twenty ಸಿಕ್ಸ್ಗೆ mini action ಕೂಡ ಇಲ್ಲಿ ನಡೀತಾ ಇರೋದ್ರಿಂದ ಆರ್ ಸಿ ಬಿ ಈ ಒಂದು ಪ್ಲೇಯರ್ನ ಟಾರ್ಗೆಟ್ ಕೂಡ ಇಲ್ಲಿ ಮಾಡ್ಬೋದು. ಅದರಲ್ಲೂ ರಿಂಕು ಸಿಂಗ್ ಅವರನ್ನ ಆರ್ ಸಿ ಬಿ Trade ಮಾಡಿದಂದ್ರೆ ಇದು ಕಂಪ್ಲೀಟ್ ಆಗಿ ಸುಳ್ಳು. ಯಾಕಂದ್ರೆ ಆರ್ ಸಿ ಬಿ ಇವರನ್ನ ಟಾರ್ಗೆಟ್ ಮಾಡುವ ಸಾಧ್ಯತೆ ಕೂಡ ಇದೆ. ಅಂದ್ರೆ ಇವರು ಕೆ ಕೆ ಆರ್ ತಂಡದಲ್ಲಿದ್ದು ಕೆ ಕೆ ಆರ್ ಇವರನ್ನ ಬಿಡಬೇಕು. ಆವಾಗ ಇಲ್ಲಿ ಆರ್ ಸಿ ಬಿ ಇವರನ್ನ ಆಕ್ಷನ್ ಅಲ್ಲಿ ಟಾರ್ಗೆಟ್ ಮಾಡಿ ಖರೀದಿ ಮಾಡಬಹುದು. ಬಟ್ ಯಾಕೆ ಈ ಒಂದು ಮಾತು ಹೇಳ್ತಾ ಇದ್ದೇನೆ ಅಂತಂದ್ರೆ, ನೋಡ್ಬೋದು, ಕಳೆದ ಬಾರಿ ಕೆ ಕೆ ಆರ್ ತಂಡದ ಪರ ರಿಂಕು ಆಡಿದಾಗ ಹದಿಮೂರು ಪಂದ್ಯ ಆಡಿ ಗಳಿಸಿದ್ದು ಕೇವಲ ಇನ್ನೂರ ಆರು, strike rate one forty five point eighteen ಇವ್ರದ್ದು ಆಗಿದೆ. ಬಟ್ ಇವ್ರದ್ದು ಕೂಡ ರಿಷಬ್ ಪಂತ್ ತರಾನೇ ಇಲ್ಲಿ ಫುಲ್ ಡೌನ್ ಆಗಿದೆ ಅಂತಾನೆ ಹೇಳ್ಬೋದು. ಈಗ ರಿಂಕು ಸಿಂಗ್ ಅವರನ್ನ ಕೆ ಕೆ ಆರ್ ಬಿಟ್ಟರೆ ಆರ್ ಸಿ ಬಿ ಟಾರ್ಗೆಟ್ ಮಾಡುವ ಸಾಧ್ಯತೆ ಇದೆ. ನಿಮಗೆ ಹೇಗೆ ಅನ್ಸ ಅನ್ಸುತ್ತಂತ ಕಮೆಂಟ್ ಮಾಡಿ. ರಿಂಕು ಆರ್ ಸಿ ಬಿಗೆ ಬಂದರೆ ಚೆನ್ನಾಗಿರುತ್ತಾ ಇಲ್ವಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you.